ಅಲ್ಲವಾ, ಇದ್ಕಿದ್ದಂಗ ಬಂದ್ಬಿಟ್ರಲ್ಲ, ಏನು ಅಣ್ಣ ಆರಾಮದೇನ? ಏನು ಒಂದು ಗೊತ್ತಾಗೋಲ್ತಪ್ಪ ನನಗೆ. ಹಬ್ಬ ತಡಿವಾ, ಹೊಟ್ಟೆ ವಜ್ಜಾಗೈತೆ, ಒಂದು ಈಟ್ ಕುಂದಿರ್ತಾನೆ. ಅಡಿಗೆ ರುಚಿ ಮಾಡಿಯ? ಚಲೋ ಕಲ್ತಿ ನೋಡಿ ಅಡಿಗೆ ಮಾಡಕ್ಕಲ್ಲ. ಅಡ್ಡಿ ಇಲ್ಲ. ಏನು ನಿಮ್ಮ ಅತ್ತಿ ಮಾಡಿದ್ಲ, ನೀ ಮಾಡಿಯೇ? ಇಲ್ಲ, ನಾನೇ ಮಾಡಿದ್ದು. ನಿಮ್ಮ ಅತ್ತಿ ನಿನ್ನ ಗಂಡ ಎಲ್ಲೋಗ್ಯಾರ? ನಮ್ಮ ಅತ್ತಿಯರು ಇವತ್ತು ಶನಿವಾರ ಅಲ್ಲ, ಹನುಮಪ್ಪನ ಗುಡಿಗೆ ಹೋಗ್ಯಾರ. ಇವರು ಕೆಲ್ಸಕ್ಕೆ ಹೋಗ್ಯಾರ. ದೌಡ ಬರ್ತಾರೆ ಇವತ್ತು. ಇವತ್ತು ಶನಿವಾರ ಅಲ್ಲ, ಇವತ್ತು ಎಲ್ಲರೂ ದೌಡ ಇವ್ರ ಮನೆಗೆ ದೌಡ್ ಬರ್ತಾರ. ಚಿನ್ನು ಆಕಿನೂ ದೌಡ್ ಬರ್ತಾಳ. ನಮ್ಮ ಅತ್ತಿಯರು ಈ ಗುಡಿಗೆ ಹೋಗಿ ಬಂದ್ರಂದ್ರೆ ಚಂತನ ಮನ್ಯಾಗ ಇರ್ತೇವೆ ಎಲ್ಲರೂ. ಹೌದನ? ಬೇಷ್ ಆತ್ ಬಿಡಂಗಾರ. ಅದು ಅದು ಏನಿಲ್ಲವ, ಅದು ಅದು ಎರಡು ದಿನ ಮಗಳ ಮನ್ಯಾಗ ಇರ್ಬೇಕು ಅಂತಂದೇಳಿ ಅದಕ್ಕೆ ಬಂದೆ ಅಷ್ಟೇ, ಮತ್ತೇನು ತಿಳ್ಕೊಬೇಡ. ಮಗಳ ಮನ್ಯಾಗ ಇರ್ಬೇಕಂತ ಬಂದ್ರೆ ಎರಡು ದಿನ, ಮತ್ತೆ ಇದಷ್ಟು ಅರ್ಬಿ ಬ್ಯಾಗ್ ಎಲ್ಲ ತೊಗೊಂಡೇ ಬಂದಿರಿ. ಏ ಯಾಕೆ ನಾವು ಬಂದಿದ್ದೆ ಏನು ನಿಂಗೆ ಇಷ್ಟ ಆಗ್ಲಿಲ್ಲ? ಹೆಂಗ ಇರೋದ್ ಬೇಡನವ, ಹೇಳ್ಬಿಡು, ಹೋಲ ತಗೋಕಿವಿ. ಹಂಗಲ್ಲವ, ಹಿಂಗ್ ಮಾತಾಡೋದಕ್ಕ ಮತ್ತೆ ನಿನ್ಗೆ ಯಾರು ಇರೋದ್ ಬೇಡ ಅಂತ ಅನ್ಲಿಲ್ಲ. ಅಂದ್ರೆ ಏನು ಎತ್ತ ಯಾಕ ನಂಗೊಂದು ಗೊತ್ತಾಗ್ಲಿಲ್ಲ. ಅದೇ ಅಂದ್ರೆ ಇದಕ್ಕಿದ್ದಂಗೆ ಇಷ್ಟ ಅರ್ಬಿ ತಗೊಂಡು ಅಂದ್ರೆ ಹಬ್ಬ ಹುಣ್ಣಿಮೆ ಏನೂ ಇಲ್ಲ, ಜಾತ್ರೆ ಎಲ್ಲ ಏನಲ್ಲ, ಬರ್ತೇನೆ ಅಂದೆಲ್ಲ, ಅದಕ್ಕೆ ಕೇಳಿದೆ ಅಷ್ಟೇ. ಏನಿಲ್ಲವ, ಯಾಕ ಭಾಳ ನೆನಪಾಗತ್ತಿದ್ದಿ, ಕೆಟ್ಟ ಕನಸು ಒಂದು ಬಿದ್ದಿತ್ತು, ಅದ್ರ ಸಂಬಂಧ ಅಷ್ಟೇ. ಅವ್ವ ಅಣ್ಣ ನೋಡಿದ್ರೆ ಸಪ್ಪು ಕುಂತಾನ, ನೀ ಏನೋ ನನ್ನಿಂದ ಮುಚ್ಚಿಡ್ತಾ ಅದೀಯ ಅಷ್ಟೇ. ಅಣ್ಣ ನಿಜ ಹೇಳು ಏನಾತಂತ. ನೀನೀಗ ಹೇಳಲಿಲ್ಲ, ನಾನೇ ಅತ್ತಿಗೆಮ್ಮಗೆ ಫೋನ್ ಮಾಡಿ ಏನಾತ ಅಂತ ತಿಳ್ಕೊಂತೀನಿ. ಏ ಏನಿಂದ ತಿಂಡಿ, ನೀ ನನ್ನ ಮಗಳ ಏನು ನಿಮ್ಮ ಅತ್ತಿಗೆಮ್ಮನ ಮಗಳ? ತಂದೆ ಇದು ಇದು ಅಣ್ಣ ಅವ್ವ ಮನೆಗೆ ಬಂದಾರ ಅನ್ನೋದು ಏಟ್ರ ಖುಷಿ ನಿನಗೆ? ಅದೆಲ್ಲ ಏನು ಬೇಡ, ಒಂಚೂರು ಅಲ್ಲೇ ಪ್ರಾಬ್ಲಮ್ ಆಗೈತಿ, ಹಾಗಾಗಿ ಅಲ್ಲಿ ಇರೋಕ್ಕಾಗ್ಲಾರ್ದೆ ಇಲ್ಲೇ ಬಂದ್ವಿ ಅಷ್ಟೇ. ಹಾಂ, ನಾ ಒಂದು ವಾರ ತಡಿ, ಒಂದೇ ಒಂದು ನಾಲ್ಕು ದಿನ ಇರ್ತೇನೆ ಒಟ್ಟು, ಬೇಡ ಅಂತ ಅನ್ನಕ್ಕೆ ಹೋಗ್ಬೇಡ, ಏನು ಒಂದು ನಾಲ್ಕು ದಿನ ಇರ್ತೇನೆ. ಹ್ಞೂ ಅದೇ ಏನು ಪ್ರಾಬ್ಲಮ್ ಆಗೈತವ? ಅತ್ತಿಗೆಮ್ಮಗ ಅವರಪ್ಪ ಅಂತ ದೊಡ್ಡ ಮನೆ ಕಟ್ಟಿಸ್ಕೊಟ್ಟಾರ, ನೀನೇ ರಾಣಿ ಗತಿ ಅದೆಯಲ್ಲ ಅಲ್ಲಿ, ಏನು ಪ್ರಾಬ್ಲಮ್ ಆಗೈತಿ ಅಂತೀಯವ? ಏನ್ ಸುಳ್ಳ ಕರೆಯ ಏನ ಎತ್ತ ನಂಗಂತೂ ಗೊತ್ತಾಗೋಲ್ತು. ಎಲ್ಲ ನಿಮ್ಮ ಅತ್ತಿಗೆಮ್ಮನ್ ಸೊಕ್ಕು ಸೊಕ್ಕು ಮಾಡ್ತತಿ ಗೊತ್ತನ? ಏನ್ ಸೊಕ್ಕು ಏನ್ ತಾನ, ಅಯ್ಯೋ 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 ಸ್ವಲ್ಪ ಉರಿತಾಳಂತ ಮಡಿ ಆಕಿ, ಭಾಳ ಉರಿತಾಳವ ಆಕಿ, ಭಾಳ ಕೆಟ್ಟ ಉರಿತಾಳಾಕಿ ಗೊತ್ತನ? ಎಷ್ಟು ಹೊಟ್ಯಾಗ ಸಂಕಟಕ್ಕೈತ್ ನನಗೆ ಗೊತ್ತನ? ಆ ನನ್ನ ಮಗ್ಗ ರಾಣಿ ರಾಣಿ ಅಂತ ಹೆಂಡತಿಯಾರು ಸಿಕ್ತಿದ್ರು ಬಂಗಾರದಂತಾರ. ಈಕಿನ್ ಮಾಡ್ಕೊಂಡು ಬಂದ ಮೇಲೆ ಏನ ನನ್ನ ಮಗ ನೋಡಲ್ ಪಾಪ ತಲೆ ತಗ್ಗಿಸ್ಕೊಂಡು ಹಿಂಗ್ ಕುಂದ್ರಂಗಾಗೈತಿ. ಅವ್ವ ಮನ್ಯಾಗ ಇವರು ಇಲ್ಲ, ಏನ ಅಮ್ಮನೂ ಇಲ್ಲ. ಈಗ ಏನನ್ನೋದು ಹೇಳ್ತೀಯೋ ಏನ್ ಅವ್ರಿಗೆ ಮುಂದೆ ಹೇಳ್ತೀಯೋ? ಅತ್ತಿಯಮ್ಮನು ರಾಣಿ ಅಂತಕ್ಕೆ ಆ ಅಂಥದ್ದೇನು ನಿನಗೇನು ಕಡಿಮೆ ಏನಲ್ಲ, ಅವ್ರು ನಮ್ಮ ಮನೆಗೆ ಬರೋ ಅಂತಾರು ಅಲ್ಲ, ಅಂಥದ್ದು ಅವ್ರು ಬಂದಾರ ಅಂದಮೇಲೆ ನೀನು ಅದೃಷ್ಟನೇ ಅದು. ಈಗ ಏನಾಯ್ತು ನಂಗೆ ಚಂದ ಬಾಯ್ಬಿಡ್ ನೀನು. ಅದು ಅದು ಇಷ್ಟೆಲ್ಲ ಆಗೈತಿ ಗೊತ್ತನ, ಏನು ಮಾಡ್ಬೇಕು ನನಗೂ ತಿಳಿಲಾರ್ದಂಗಾತ. ಅಯ್ಯೋ ದೇವ್ರೆ, ಅಣ್ಣ ನಿನಗೇನು ಬಂತಣ್ಣ ಕೇಡ್ ಬುದ್ಧಿ? ಅಯ್ಯೋ ದೇವ್ರೇ, ಅತ್ತಿಯಮ್ಮ ಸರಿಯಾಗೇ ಮಾಡ್ಯಾಳಕಿ, ಏನ ಸರಿಯಾಗೇ ಮಾಡ್ಯಾಳ
ಹಂಗೆ ಮಾತಾಡಬೇಡ, ಹಂಗೆ ಮಾತಾಡಬೇಡ. ನಾನು ಏನು ಮಾಡಲಿ ಹೇಳು? ಎಲ್ಲ ಈಕಿ ನಮ್ಮ ಅವ್ವನ ಮಾತು ಕೇಳೇ ಆಗಿದ್ದು.
ನೋಡ್. ನನ್ನ ಮಾತು ಕೇಳಾತಂತ ಹೇಳ್ತಾನ ನೋಡ್, ಬಾಡೆ ಹೆಂಗೆ ಹೇಳ್ತಾನ.
ಹೌದವ, ಮತ್ ನೀನ್ ಕೆಟ್ಟ ಬುದ್ಧಿ ಹೇಳ್ಕೊಡೋದಕ್ಕ ಅವಂಗ ಮಾಡಾಕತ್ತಿದ್ದ. ಅವ ಚಲೋನ ಇದ್ದ ಏನ ಮೊದಲ, ಅವ್ನ್ ಎಷ್ಟು ಪ್ರಾಮಾಣಿಕ ಇದ್ದ, ಎಷ್ಟು ನಮ್ಮ ಅಣ್ಣ ಅಂತ ಹೇಳ್ಕೊಳಕ್ ಎಷ್ಟು ಖುಷಿ ಆಕಿತ್ತು ನನಗ. ನಿನ್ ಬುದ್ಧಿ ಕೇಳಿ ಕೇಳಿ, ನೀ ಹೇಳೋದ್ ಕೇಳಿ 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 ಹಿಂಗಾಗ್ಯಾನವ. ಯಾರ್ದಕ್ಕರ ಒಂದ್ ರೂಪಾಯಿ ಆಸೆ ಪಡ್ತಿದ್ನ ಅವ್ನ್ ಮೊದಲ? ಆ ಮೊದಲು ಒಬ್ರಿಗರ ಒಂದು ಆಸೆ ಪಟ್ಟು ಏನಾರ ಕೇಳ್ತಿದ್ನ ಅವನು. ಅವ ದುಡ್ದಿದ್ದ ಅವ ತಿಂದಿದ್ದ ಅಷ್ಟೇ. ಹಂಗಿದ್ದ ಮನುಷ್ಯನ ಆ ತಲ್ಯಾಗ ಅದನ್ನ ತುಂಬುದು, ಇದನ್ನ ತುಂಬುದು, ಇದನ್ನ ಮಾಡು, ಅದನ್ನ ಮಾಡು, ರೊಕ್ಕ ಇಸ್ಕೋ, ರೂಪಾಯಿ ಇಸ್ಕೋ, ಕಾರ್ ಇಸ್ಕೋ, ದೊಡ್ಡ ಮನೆ ಕಟ್ಟಿಸ್ಕೊಡ್ಬೇಕು, ಹಿಂಗೆ ಹೇಳಿ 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 ಅವನಾರ ಸುಮ್ಮನಿದ್ನ. ಅದನ್ನೆಲ್ಲ ತಲೆ ತುಂಬ್ಕೊಂಡು ಈಗ ಅದ್ರಂತನಾಗಿ ಕಡೆಗೆ ದೊಡ್ಡ ಮನೆ ಕಟ್ಟಿಕೊಟ್ಟು ಹಿಂದ್ಕೊಮ್ ಜಗಳ ಎಲ್ಲ ಸರಿ ಹೋಗಿತ್ತ. ಈಗಿನ ರಾಜನಂಗ ಆ ಮನ್ಯಾಗ ಇರೋದು ಬಿಟ್ಟು ಮತ್ತೆ ಅಲ್ಲಿ ಹೋಗಿಂತ ಸಗಣಿ ತಿನ್ನ ಕೆಲಸ ಮಾಡ್ಯಾನ ಅಂದ್ರೆ ಅದಕ್ಕೂ ಕಾರಣ ನೀನೇ. ನೀ ಯಾಕೆ ಅವಂಗ ಅದನ್ನ ಮಾಡು ಇದನ್ನ ಮಾಡು, ಆಫೀಸ್ನ ರೊಕ್ಕ ಹೊಡಿ ಅಂತ ಹೇಳ್ಕೊಡ್ಬೇಕು? ಮಾಡ್ ಮಾಡ್ತಾ ಹೆಚ್ಚಿಗೆ ಮಾಡ್ಯಾನ ಅವನು. ಒಮ್ಮೆ ಒಮ್ಮೆ ಶ್ರೀಮಂತ ಹಾಕುಗ್ಯಾನ. ಅಯ್ಯೋ, ಈ ಅಲಕಟ ಬಾಡೆ ಹಿಂಗ್ ಮಾಡ್ತಾನಂತ ಯಾರಿಗ್ ಗೊತ್ತವ? ಆ ನಾನು ಹೇಳಿದ್ದ ಒಂದು, ಅವ ಮಾಡಿದ್ದ ಒಂದು. ನೀನು ನನಗ ಬೈತಿ ಅತ್ತಾಗ ಎಲ್ಲಾರಿಗೆ ನಾ ಒಬ್ಬಾಕಿ ಬಯಾಕ್ ಕಬ್ಬಾಗೇನಿ. ಈಗ ಹಿಂಗೆ ಹಿಂಗಾಗೈತಿ ಅಂತ ನಿನ್ ಗಂಡನ ಮುಂದೆ ಅತ್ತ ನಿಮ್ಮ ಅತ್ತಿ ಮುಂದೆ ಉಸುಲು ಹೊಡಿಬೇಡ. ಏನ ಒಂದು ನಾಲ್ಕು ದಿನ ತಡಿ, ಮನಿ ಹುಡ್ಕಾಕತ್ತಾನ ನಿಮ್ಮ ಅಣ್ಣ, ಮನಿ ಸಿಕ್ತ ನಮ್ಮ ಪಾಡಿ ನಾವು ಹೊಕ್ಕೇವಿ. ಏನು ಈಗ ಬಂದಿಂದ ಏನು ಇಲ್ಲೇ ಎತ್ತ ಅಂತಂದ್ರೆ ನಾನ ಉಳಿಸ್ಕೊಂಡೇನಿ, ಅವ್ರು ಹೊಕ್ಕೇನಂತ ಹೊಂಟಿದ್ರೆ ನಾನ ಇರ್ರಿ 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 ಅಂತ ಒತ್ತಾವತ್ತಿ ಹಚ್ಚಿದ್ದಕ್ಕೆ ಅದಾರ ಅಂತ ಹೇಳು. ಏನ ನಾನು ಹೇಳಿದ್ರೆ ಅವ್ರು ನಂಬ್ತಾರನವ. ಆಯ್ತು, ನೀನ ಅಷ್ಟೆಲ್ಲ ಹೇಳಕತ್ತೀಯಲ್ಲ, ಸರಿ ಆಯ್ತು, ಹೇಳೋ ಪ್ರಯತ್ನ ಅಂತೂ ಮಾಡ್ತೀನಿ. ಆದರೂ ಏನ ನೋಡ್ರಿ, ನೀವು ಸ ಲೂಸ್ ಆಗೋದಲ್ದ ನಾನು ಲೂಸ್ ಮಾಡಿ ಕೈ ಬಿಡ್ತೀರ ಅಷ್ಟೇ. ಅಣ್ಣ, ಆದಷ್ಟು ಬೇಗ ನಿಮ್ಮ ಮನೆ ಹುಡ್ಕೋದು ಒಳ್ಳೇದಂತೀನಿ ನಾನು.
ನೋಡಮ್ಮ, ಹುಡುಕ್ತೇನೆ. ಅಯ್ಯೋ ಅಯ್ಯೋ ಅಯ್ಯೋ, ಅಬ್ಬಾ ಅವ್ನ ಹೆಣ ಎತ್ಲಿ, ಹಳ್ಯಾನ ಮೋಸ ಮಾಡ್ಯಾನ. ಪಾಪ ಬಂಗಾರದಂತ ದೇವರಂತ ಮನುಷ್ಯ ಹಳ್ಯಾ ಮೋಸ ಮಾಡ್ಯಾನ. ಹೆಂಗಾರ ಮನಸ್ಸು ಬಂತ್ಲಿ ಅವ್ನು ಮೋಸ ಮಾಡಾಕ? ಹಾ ಗಿರ್ಜಿ, ಅದಕ್ಕಂತೀನಿ ನಾನು. ಆ ಫೋನ್ಯಾಗ ಬಂದ್ ಸರ್ತಿಗೊಮ್ಮೆ ಅದ್ ಏನೋ ಅದೇ ಅದೇ ಅಂತ ಮಾತಾಡೋರು ಸುಡ್ಗಾಡಿ ಯಾವ ಅದೇ ಅದೇ ಅಂತೇಳಿ ನನಗೆ ಅಷ್ಟು ಈ ಕುಡ್ತದ ಅಮೂಲ್ಯ ನಾ ಲಕ್ಷ್ಯಕ್ಕೆ ತಗೊಳ್ಳಿಲ್ಲ. ಹಾಂ ಹಾಂ ಹೌದು ಹೌದು, ನೀ ಹೇಳ್ದಂಗೆ ಕರೆನ ಅವರು. ಅಲ್ಲ, ಅವ್ರು ಏನು ಅವ್ರ ದೋಸ್ತರಂತ ಏನಂತ ಏನು ಯಾರಿಗೆ ರೊಕ್ಕ ಕೊಟ್ಟು ಮಾಡ್ಸ್ಯಾನ, ಏನು ಮಾಡ್ಯಾನ?
ಅದೆಲ್ಲ ನಾನು ನಿಮ್ಗೆ ಇಲ್ಲೇ ಬಂದ್ಮೇಲೆ ಹೇಳ್ತೇನೆ ಏನಾಯ್ತು ಎತ್ತ ಅಂತೇಳಿ. ಈಗ ನೀವು ಸೀದಾ ಎಲ್ಲದಿರಲ್ಲ ಅಲ್ಲಿಂದ ಫಸ್ಟ್ ಊರಿಗೆ ಬರ್ರಿ. ಯಾರು ನಿಮ್ಗೆ ಏನು ಅನ್ನಂಗೂ ಇಲ್ಲ, ಕೇಳಂಗಿಲ್ಲ, ಹೇಳಂಗಿಲ್ಲ. ನಿಮ್ಮ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕಂತ ಅನ್ಸಿಲ್ಲಲ್ಲ, ಬಿಟ್ಬಿಡ್ರಿ. ಅಲ್ಲಿ ಬೇಡ ಬೇಡ, ಹೊಲ ಮನೆ ಮಾಡ್ಕೊಂಡು ಹೋಗ್ರಿ. ಕುಡ್ತು ಚಟಕ್ ಬಿದ್ದು ಕಾಸ್ಲೆ ಈ ನಮ್ನಿ ಜನ್ಮ ತಿಂತಿರಲ್ಲ.
ಬಂದೆ ಬಂದೆ, ಇವತ್ತ ಬರ್ತೇನೆ.
ಯವ್ವ ದೇವ್ರೇ, ಗಾಳಿ ದುರ್ಗಮ್ಮ, ಸವಾರ ದುರ್ಗಮ್ಮ, ತಾಯಿ ದ್ಯಾಮವ್ವ, ಗುಡಿಗೇರಿ ದ್ಯಾಮವ್ವ, ಎಲ್ಲಾರು ಕಾಪಾಡಿದ್ರವ. ಸಿದ್ಧಾರೂಢಜ್ಜ ಸದ್ಗುರುನಾಥ ತಂದೆ ನಮ್ಮಪ್ಪ. ಅಯ್ಯೋ ದೇವ್ರೇ, ಅಪ್ಪ ಕಣ್ಣು ಬಿಟ್ಟೆ ಅಪ್ಪ, ಕಣ್ಣು ಬಿಟ್ಟೆ. ಹಬ್ಬ ದೇವ್ರೇ, ಕಣ್ಣು ಬಿಟ್ಟಲ್ಲಪ್ಪ ತಂದೆ.
ಅಲ್ಲಲೇ ಮಲೇಶಿ, ಹೇಳಂಗಿಲ್ಲ ಕೇಳಂಗಿಲ್ಲ, ಸುಮ್ಮನೆ ಓಡೋಗ್ಬಿಟ್ಟಿಯಲ್ಲ. ಆ ನಾವೆಲ್ಲಾರು ಯಾಕಿದ್ವಿ ಚಂದಕ್ಕಿದ್ವೇನ? ನಿನ್ನ ಹಂಗ ಅಷ್ಟು ಸುಲಭಕ್ಕೆ ಹಿಡ್ಕೊಂಡು ಹೋಗ್ಬಿಡ್ತಿದ್ರನ? ಅಷ್ಟಕ್ಕೂ ಪಾಟೀಲ್ ಅಣ್ಣಾರಂದ್ರೆ ಏನಂತ ತಿಳ್ಕೊಂಡೆ? ಅವ್ರ ಹಂಗೆ ವಿಚಾರಿಸ್ಲಾರ್ದ ಮಾಡ್ಲಾರ್ದ ನಿನ್ನ ಪೊಲೀಸರು ಕರ್ಕೊಂಡ್ ಬಂದು ನೀನು ಎಳ್ಕೊಂಡು ಹೋಗಾರ ಅಂತ ಹೆಂಗೆ ಅನ್ಕೊಂಡಿಲ್ಲ ನೀನು? ಒಬ್ಬ ಮನುಷ್ಯನ್ ನೋಡಿದ್ರೆ ಗೊತ್ತಾಗಬೇಕಪ್ಪ ಆ ಮನುಷ್ಯನ್ ತೂಕ ಎಷ್ಟು, ಅವ್ ಹೆಂಗ ಏನು ಎತ್ತ, ಅವ್ನ ಗುಣ ಎಂತದ ಅಂತೇಳಿ. ಅದನ್ನ ಬಿಟ್ಟು ನೀನು ಆ ಬಿಡ್ಲೆ, ಹುಂಬುಷೇನ್ ಮಾಡ್ದಂಗೆ ಮಾಡ್ತಿಪ್ಪ. ಅಲ್ಲೇ ಪಾಪ ಬಂಗಾರದಂತ ಮನುಷ್ಯ ಬರೇ ವಿಚಾರ್ಸಕ್ ಬಂದಿದ್ನು, ಹೆಂಗಿದ್ರು ಏನು ಎತ್ತ ಎಷ್ಟೊತ್ತಿಗೆ ಬಂದ್ರು, ಆ ನಿನಗೆ ಕುಡಿಯಾಕ ಮೊದ್ಲು ಯಾರು ಕೊಟ್ರು ಏನು ಎತ್ತ ಅಂತ ವಿಚಾರ್ಸಕ್ ಬಂದ ನಾವು ಅಷ್ಟ. ನೀನು ಏನ್ ನೀನ್ ಎಳ್ಕೊಂಡ ಹೊಂಟ್ರನ ಅನ್ನೋ ರಂಗ ಓಡಿ ಹೋಗ್ಬಿಟ್ಟಿಯಲ್ಲ ಇತ್ತಾಗಿಂದ ಅತ್ತಾಗ. ಅಯ್ಯೋ ದೇವ್ರೇ, ಪುಣ್ಯಕ್ಕೆ ಏನಾರು ಜೀವಕ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡಿಲ್ಲಲ್ಲ ಅದನ್ನ ಹೇಳು. ಅಯ್ಯೋ ಗೌಡ್ರೆ, ನನ್ನ ತಲೆನ ಓಡ್ಲಿಲ್ರಿ ಗೌಡ್ರೆ, ನನ್ನ ತಲೆ ಓಡಲಿಲ್ಲಪ್ಪ. ನನಗಂತೂ ಏನು ಮಾಡ್ಬೇಕು ಏನು ಎತ್ತ ಒಂದು ಸ್ವಲ್ಪ ಗೊತ್ತಾಗತ್ತಿದ್ದಿಲ್ಲ ನೋಡ್ರಿ. ಅಯ್ಯೋ ಗೊತ್ತಾಗತ್ತಿದ್ದಿಲ್ಲ ಅಲ್ಲೇ ಯಾರೇನು ನಿನ್ನ ಅದಕ್ಕೆಲ್ಲ ಹಿಡ್ದು ಉರ್ಲಾಕ್ಬಿಡ್ತಿದ್ರನ ಬರ್ಬೇಕ್ಲೆ ಹಂಗೆ ಹೆಂಡತಿ ಮಕ್ಕಳನ್ನ ಕಷ್ಟದಾಗ ಬಿಟ್ಟು ಹೋದ್ರ ಮತ್ತೆ ಹೆಂಡತಿ ಮಕ್ಕಳು ಅಲ್ಲ ಹಂಗ ಮತ್ತೆ ಕಷ್ಟ ಬಂದಾಗ ಓಡೋಗೋದು, ಸುಖ ಇದ್ದಾಗಟ್ಟ ಇರುದು ಅಂದ್ರೆ ಇದಕ್ಕೆ ಸಂಬಂಧ ಅಂತಾರನ್ಲೇ ಇದಕ್ಕೆ? ಆ ನಿನ್ನ ಮಗ್ಗ ಮಂದಿ ಎಷ್ಟ್ ಮಾತಾಡ್ಯಾರ ಅಂತ ನಿನಗೆ ಗೊತ್ತೈತಿ? ಆ ಹುಡುಗ ಎಷ್ಟು ನೋವು ತಿಂದತಂತ ಗೊತ್ತೈತಿ ನಿನಗೆ? ಆ ಇವತ್ತು ಸಾಲಿಂದ ಬರ್ತಾನ, ಏನ ಬಂದಿನ್ ಕೇಳ್ತಾನ ಪ್ರಶ್ನೆ, ಉತ್ತರ ಏನು ಹೇಳ್ತಿ ಹೇಳಂಗಾರ ಇವತ್ತು.
ಅದೆಲ್ಲ ಇವ್ರಿಗೆಲ್ಲ ಐತ್ರಿ ಗೌಡ್ರ, ಇವ್ರಿಗೆ ಓಡೋಗೋದೊಂದು ಹತ್ತಿತ್ತು ಇವ್ರಿಗೆ. ಆ ಏನ್ ಹತ್ರಕ್ಕಿಲ್ಲ ಯಾರೇನ್ ಹಿಡ್ಕೊಳಕತ್ತಿದ್ರಿ ಇವ್ರನ್ನ? ಎಷ್ಟು ನೋವು ತಿಂದೆ ನೀ ನನ್ನ ಮಗ್ಗ ಕಳ್ಳನ್ ಮಗ ಕಳ್ಳನ್ ಮಗ ಅಂತ ಅವಮಾನ ಮಾಡಿ ಗೊತ್ತಾಗ್ಲಾರ್ದನ್ನ ಇಡೀ ಊರಿಗೆ ಗೊತ್ತಾಗುವಂಗ್ ಮಾಡ್ಬಿಟ್ರೆ. ಸಾಲ್ದಕ್ಕೆ ಹೋಗುವ ಹೊತ್ನ್ಯಾಗ ಬಾಯಿ ಮುಚ್ಕೊಂಡು ಓಡ್ಯಾರ ಹೋಗ್ಯಾರ, ಅದು ಇಲ್ಲ. ಆ ರೇಣುಗ್ ಹೇಳೋಗ್ಯಾರ, ಆಕಿ ಇಡೀ ಊರ್ ತುಂಬಾ ಸುದ್ದಿ ಮಾಡ್ಯಾಳ ಅದನ್ನ.
ಅಲ್ಲ ನಿನಗೆ ಹೇಳಂತ ಹೇಳಿದ್ ನಾನು.
ನನಗಟ್ಟ ಹೇಳ್ತಾಳನ್ರಿ ಈಕೆ? ಅಯ್ಯಯ್ಯಯ್ಯಯ್ಯ. ಆದ್ರೂ ಮಲ್ಲೇಶಣ್ಣ ಇದೊಮ್ಮೆ ಹಿಂಗ್ ಮಾಡಿಪ್ಪ, ಇನ್ ಯಾವತ್ತೂ ಹಿಂಗ್ ಮಾಡಕ್ ಹೋಗ್ಬೇಡ ನೋಡು. ಆಮೇಲೆ ಆ ಕುಡ್ತಿ ಚಡದಿಂದ ಇಷ್ಟೆಲ್ಲ ಅನ್ಭವಿಸಿ ಮಲ್ಲೇಶಣ್ಣ, ಎದಕ್ ಬೇಕಪ್ಪ ಅದೆಲ್ಲ? ಆ ಬಿಟ್ಟು ಬಿಡ ಅಂತೇನೆ ನಾನು, ಕುಡಿ ಸುದ್ದಿಗೆ ಹೋಗ್ಬೇಡ ನೋಡು ಮಲ್ಲೇಶಣ್ಣ.
ಏ ಇಲ್ರಿ shantakka, ಥೋ ನನಗೆ ಬುದ್ಧಿ ಬೆಟ್ಟಾಗೆ shantakka, ಇನ್ನು ಜೀವಮಾನದಾಗ ನಾನು ಅದನ್ನ ಮುಟ್ಟಲ್ಲ, ಜೀವಮಾನದಾಗ ನಾನು ಅದನ್ನ ಮುಟ್ಟಲ್ಲ. ನಾನು ಅದು ವಿಚಾರ ಮಾಡಿಬಿಟ್ಟೇನಿ. ಈಗ ಮೊನ್ನೆ ಆದ್ರೂ ನಾವು ಓಡೋದಾಗ ಗೊತ್ತು, ಎಲ್ಲಿ ಒಟ್ಟು ಕುಡಿಯೋ ಸುದ್ದಿ ತೆಗ್ದಿಲ್ಲ, ಕುಡಿಯಾಕ ಹೋಗಿಲ್ಲ. ಹಾಂ, ನನ್ನ ಜೀವನದ ನಾ ಮುಟ್ಟಲ್ಲ. ಅದನ್ನ ಅದನ್ನ ಮಾಡೋದ್ರಿಂದ ಹೆಂಡತಿ ಮಕ್ಳು ಬಿಟ್ಟು ಹಿಂಗೆ ಅಲಿಯೋದಾತ ಅನ್ನೋದು ನನ್ನ ಮನ್ಸಿಗೆ ಭಾಳ ಬಂದು ಹೋಗ್ಬಿಟ್ಟೈತ್ರಿ shantakka. ಹ್ಞೂ, ಎಂಥ ಅನಾಹುತ ಆಗ್ಬಿಡ್ತಿತ್ತು ಪಾಪ. ಪುಣ್ಯಾತ್ಮ ಕೆಲಸ ಕೊಟ್ಟ ಅಂತ ಪುಣ್ಯಾತ್ಮಗ ನನ್ನಿಂದ ಮೋಸ ಆಗ್ಬಿಡ್ತಲ್ರಿ. ಅದೇ ಭಾಳ ಒಂಥರ ಬೇಜಾರಾಗ್ಬಿಟ್ಟೈತೆ ನೋಡ್ರಿ. ನೀವು ಏನಾರ ಅನ್ಕೋರಿ, ನಾನು ನಿಜವಾಗ್ಲೂ ಇನ್ಯಾವತ್ತು ನಾನು ಕುಡಿಯಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟೇನಿ. ಇನ್ನಾರ ಬುದ್ಧಿ ಕಲೀಲಿ, ಅದ್ರ ಸುದ್ದಿಗೆ ಹೋಗ್ಬೇಡ. ಇಲ್ರಿ ಗೌಡ್ರ, ಹೋಗಂಗಿಲ್ರಿ. ಅಲ್ಲ ಆದ್ರೂ ಗೌಡ್ರ, ಸುದ್ದಿ ಕೇಳಿ ಭಾಳ ಬೇಜಾರಾತ್ರಿ ಒಂಥರ, ನನಗಂತೂ ದಿಂಗ ಬಡ್ದಂಗೆ ಆತ್ಬಿಡ್ರಿ. ಅದು ಹೆಂಗ ಮಗಳ ಗಂಡ ಮಾಡ್ಸಿದ್ದನ್ರಿ?
ಹ್ಞೂ ನೋಡು ಎಂತ ಯಾವ ಉತ್ತದಾಗ ಯಾವ ಇರ್ತದಂತ ಹೆಂಗೆ ಹೇಳಕತ್ತಿ ನೋಡ್ದಿನ. ಹ್ಞೂ ಅಲ್ಲ ಅದು ಎಂತ ಹೊಲ್ಸ್ ಬಾಡೆ ಇರ್ಬೇಕು ನೋಡೋದು. ತೀರಾ ಏನು ಮಾವ ಅನ್ನೋದು ತೀರಾ ಇರಕ್ಕಿಲ್ಲ. ಅಲ್ಲ ಇವು ತಿಪ್ಪೆ ಆಗಿದ್ದಿದ್ವು ಒಯ್ದು ಉಪ್ರಿಗೆ ಮ್ಯಾಗ ಕುಂದ್ರಿಸಿದ್ರು, ಅದೇನಂತಾರಲ್ಲ ನಾಯಿ ಒಯ್ದು ಸಿಂಹಾಸದ ಮ್ಯಾಗ ಕುಂದ್ರಿಸಿದ್ರು ಎಸಿ ಕಂಡ್ಬಿಟ್ಲೆ ಅವು ಕಂಜಿಗದಿತ್ತಂತ ಹಂಗಾತಿದ್ ಬಾಳೆ. ಅಲ್ಲ ನೋಡಿ ಇವಕ್ಕ ಅಂತ ದೊಡ್ಡ ಮನಿ, ಅಂತ ಚಲೋ ಕೆಲಸ, ಬಂಗಾರ ಬೆಳ್ಳಿ ಕೊಟ್ಟು ಇವ್ರಿಗೆ ಹೌದನ್ನ ಹುಡುಗಿ ಕೊಟ್ಟು ಲಗ್ನ ಮಾಡಿ ಎಲ್ಲ ಮಾಡಿದ್ರು ಇವು ಮತ್ತು ಸಗಣಿ ತಿನ್ನೋ ಬುದ್ಧಿ ಬಿಡ್ಲೇ ಇಲ್ಲ ಇವು. ಎಂತಾವಿರ್ಬೇಕಂತೆ ನಾನು. ಅಲ್ಲ shantakka, ನೀವೊಂದು ವಿಚಾರ ಮಾಡಿ ಏನೋ ಅವ್ರು ಏನ್ ಹಂಗ ಊರಗಲ ಮಾತಾಡ್ತಿದ್ಲು, ಎಟ್ಟು ಮಾತಾಡ್ತಿದ್ಲು ಏನ್ ತಾನ ಬ ಬ ಬ ಬ. ಹಾ ನೋಡು ಊರ್ ಬಗ್ಗು. ಹಾ ಈಗ ಮಗಂದಾಕಿ ಗೊತ್ತಿಲ್ಲ ನೋಡುವ ಹೆಂಗ್ ಮನ್ಸು ಬಂದಿದ್ದಿತ್ತು ಪಾಪ. ಅನು ಅದಕ್ಕೆ ಭಾಳ ಬೇಜಾರು ಮಾಡ್ಕೊಂಡಿದ್ಲಕ್ಕಿ. ಭಾಳ ಬೇಜಾರು ಮಾಡ್ಕೊಂಡು ಬೇಡ ಬೇಡ ಯಾಕತ್ತಾಗ ಅಯ್ಯೋ ಬ ಇವ್ರ ಸವ್ವಾಸನೆ ಬೇಡ, ಇವ್ರ ಜೊತೆಗೆ ಬದುಕುದು ಬೇಡ, ಇವ್ರ ಜೊತೆಗೆ ಇರುದು ಬೇಡ ಅಂತೇಳಿ ಭಾಳ ಬೇಜಾರು ಮಾಡ್ಕೊಂಡಳಕ್ಕೆ ಒಂಥರ. ಅಕ್ಕ shantakka ಯಾರಿಗಾಗಲ್ಲ ಹೇಳಿ ನೋಡೋಣ. ಅಕ್ಕತ್ ಯಾರಿಗಾಗುದಿಲ್ಲ ಪಾಪ, ಮನ್ಸಿಗೆ ಎಷ್ಟು ದುಃಖ ಆಗೈತೆ ಗೊತ್ತನ ಆಕಿಗೆ.
ಸುಳ್ಳ ಅನ್ಬಾರ್ದವ, ಪಾಪ ಬಂಗಾರದಂತ ಹುಡುಗಿ, ಏನು ಆಸ್ತಿ ಅಂತಸ್ತು ನೋಡ್ಲಿಲ್ಲ ಏನಿಲ್ಲ. ಆ ಪ್ರೀತಿ ಮಾಡ್ತ ಲಗ್ನ ಆಕನಂತ ಲಗ್ನ ಆದ್ರೆ ಈ ಬಡ್ಯಾಗ ಚಂದ ಬಾಳಸ್ಕೊಳಕ್ ಬರ್ಲಿಲ್ಲ, ಏನು ಮಾಡ್ತಿ? ಹ್ಞೂನಾ, ನಾನ ಅಷ್ಟು ಆಡುವ ಆಸ್ತಿ ಎಲ್ಲ ಬೇಕಂದಂಗ ಇದ್ರು ಆ ಆ ಏನು ಒಟ್ಟ ಇದು ಏನದು ಸೊಕ್ಕು ಎಗ್ಗು ನಮ್ಮಂತೇಲಿ ಇಷ್ಟ ಐತಿ ಅನ್ನೋದು ಯಾವುದೊಂದು ಜಂಬ್ ಇಲ್ದಂಗಿತ್ತು ನೋಡ ಹುಡುಗಿ. ಹೌದು shantakka, ಸುಳ್ಳಲ್ ಬಿಡು ಪಾಪ್ಸ, ಹೌದು ಅದೇನ ಕರೆ. ಹ್ಞೂ ಭಾಳ ಒಂಥರ ಸಂಪನ್ನ ಹುಡುಗಿ ಪಾಪ.
ಈಗ ಏನ ಗಂಡನ್ ಬಿಟ್ಟ ಬಿಡ್ತತಂತ ತೀರ್ಮಾನ ಮಾಡೇ ಬಿಟ್ಟತನ?
ಹ್ಞೂ ಅಂತಾಳಪ್ಪ, ಒಟ್ಟು ಬೇಡ ಬೇಡ ನನ್ನ ಗಂಡ ಅಂತಾಳ. ಆದ್ರೆ ತಂದೆ ತಾಯಿಗೆ ಅದನ್ನು ನೋಡಕ್ಕೆ ಒಂದು ಗೋಳಲ್ಲ, ಬೇಜಾರು ಪಾಪ. ಹಾಂ, ಯಾವ ತಂದೆ ತಾಯಿ ಅದನ್ನ ನೋಡ್ಕೊಂಡು ಸುಮ್ಮನೆ ಇರ್ತಾರೆ ಹೇಳ? ಅವರಪ್ಪ ಅವ್ರ ಒಂದ್ಸಲ ಹೋಗಿರ ಅಂತಂದ್ರೆ ಆಕಿಗೆ ಮನ್ಸು ಒಪ್ಪಕಲ್ಲ. ಆದ್ರೂ ಇಂಥ ಒಂದು ಮೋಸಗಾರನ ಜೊತೆಗೆ ನಾ ಇರಲ್ಲ ಅಂತಾಳಕಿ. ಅವಾಗಿನ ನಾಮೆಲ್ಲ ನಾವೆಲ್ಲ ಏನಾರ ಯಾಕಾಗ್ಲಿ ಗಂಡನ ದೇವ್ರಂತೆ ಹೋಗ್ತೀವಿ. ಅದೆಲ್ಲ ಈಗಿನ ಕಾಲದವರು ಓದ್ದರು ತಿಳುವಳಿಕಿದ್ದರು, ಯಾವ ತಪ್ಪು ಯಾವ ಸರಿ, ಏನು ಮಾಡಿದ್ರೆ ಏನು ಕತಿ ಅನ್ನೋದೆಲ್ಲ ತಿಳ್ಕೊಂಡಿರ್ತಾರ ಅವ್ರು. ಹಾಗಾಗಿ ಬೇಡ ಅನ್ನಕತ್ತಾಳಕಿ.
ಆಯ್ತು ಮಲ್ಲೇಶಿ, ಈಗ ಬಂದು ಹೋ ಒಂದಿಟ್ಟು ಸ್ವಚ್ಛ ಜಳಕ ಪಳಕ ಮಾಡು. ನೀನು ಹೊರ ಹಂಗೆ ನೋಡು ಹೊಲಸಿಟ್ಟತದ, ಜಳಕ ಪಳಕ ಮಾಡಿ ಹೊಟ್ಟಿಗೆ ಏನಾರು ತೊಗೊಂಡು ಮೊದಲು ಒಂದಿಟ್ಟು ವಿಶ್ರಾಂತಿ ತಗೋ. ತೊಗೊಂಡು ನಿನ್ನ ಮಗ ಬಂದಿನ ಸಮಾಧಾನಾಗಿ ಮಾತಾಡು. ಏನ ಬರ್ತೀವಿ ನಾವು, ಹೊತ್ತಾತು. ಆಯ್ತು ರೀ ಗೌಡ್ರ. ಹಂಗಾರ ಕೆಲ್ಸಕ್ಕೆ ಹೋಗಲ್ಲ ಅನ್ನೋದು ಆತು. ಇಲ್ರಿ ಗೌಡ್ರ, ನಾನು ಹೊಲ ಮನೆ ಮಾಡ್ಕೊಂತಿಲ್ಲ ಇರವ, ಯಾ ಕೆಲಸ ಬೇಡ ಏನು ಬೇಡ. ಇಷ್ಟು ದುಡ್ದಿದ್ರೊಳಗೆ ಕುಡಿಯೋದು ಬಿಟ್ಟೆ ಅಂದ್ರೆ ಬೇಕಾದಂಗೆ ಜೀವನ ನಡಿತೈತಿ. ಕುಡಿತಿದ್ದೆ ಅಂತ ನಡೀತಿದ್ದಿಲ್ಲ ಅಷ್ಟೇ. ಈ ಕುಡಿಯೋದು ಪಡಿಯೋದೆಲ್ಲ ಏನು ಮಾಡಲ್ಲ, ನಿನ್ನ ಮ್ಯಾಲ್ ಜೀವನ ಮಾಡ್ಕೊಂಡು ಹೋಗ್ಕೇನ್ರಿ ಗೌಡ್ರ. ಬೇಡ, ಯಾಕೆ ಇನ್ನೊಬ್ರ ಕೈಯಾಗೋ ದುಡಿಬೇಕು.
ತಿಂಗಳಾಗತ್ಲೆ ಹೌದು ಅನ್ನಂಗೆ ಹತ್ತು ಸಾವಿರ ರೂಪಾಯಿ ಬರ್ತಿತ್ತು ಅಂತ ಚಂದ ಚಂದಾಗಿ ಮಾಡ್ಕೊಂಡು ಹೋಗಿದ್ರೆ ಬಂಗಾರದಂಗೆ ಜೀವನ ಇತ್ತು. ಅಲ್ಲೇ ಬಡ್ಡಿ ಬಾಚಿ ಕಟ್ಟಿ ಕೈಯಾಗ ರೊಕ್ಕ ಉಳಿದು ಮಕ್ಕಳನ್ನೊಂದು ಓದಿಸಿ ನೆಲೆ ಹಚ್ಚಾಕಕ್ಕಿತ್ತು, ಅದನ್ನು ಹಾರ್ಗೆಡ್ಸಿ ಇಟ್ಟಲ್ಲ ಹೋಲತ್ತಾಗ. ಈಗ ಇನ್ಮ್ಯಾಗರ ಬುದ್ಧಿ ಕಲಿಯಪ್ಪ, ಮತ್ತು ಅದನ್ನ ಮಾಡಬೇಡ.
ಹ್ಞೂ ಹ್ಞೂ.
ಅವತ್ತು ಆ ಪುಣ್ಯಾತ್ಮಗ ಮಕ ತೋರ್ಸಾಕ ನನಗೆ ಎಷ್ಟು ಮುಜುಗರ ಆಗೈತೆ, ಅಸಹ್ಯ ಆಗೈತೆ, ನಿಮಗೇನು ಗೊತ್ತು ಗೊತ್ತನ? ಆದ್ರೂ ಒಂದು ರೂಪಾಯಿ ಕೇಳಲಿಲ್ಲ ಪುಣ್ಯಾತ್ಮ. ಹಾಂ, ಮತ್ತು ತಾ ಏನಾನ ಅದು ಎಂತದ ಕ್ಲಿಯರ್ ಆಕತಿ ಇನ್ಸೂರೆನ್ಸ್ ಪನ್ಸೂರೆನ್ಸ್ ಅನ್ಕೊಂತ ಆಯ್ತು ಬಿಡವ ನಾ ಹುಡುಕಿಸ್ಕೊಡ್ತೇನೆ ಅಂದ್ರೆ ಅವ್ರು ಗೊತ್ತನ, ನೀ ಬಂದಿ ಅನ್ನೋ ಸುದ್ದಿ ಮುಟ್ಟಿಸ್ಬೇಕೀಗ. shantakka ಒಂಚೂರು ಹೇಳ್ಬಿಡ. ಪಾರ್ವತಿ ಅರವಿಂದ ಈಗಿನದಾಗ ಹೋದ್ರ ಇವ ಅವ್ರ ನಾವು ಅವ್ರು ಹೋದ್ರು ನೀ ಬಂದು ಹೇಳಿದಿ ನನಗೆ, shantakka ಇವ್ರು ಬರಾಕತ್ತಾರ ಬಾ ಊಟ ಮನೆಗೆ ಅಂತೇಳಿ ಗೊತ್ತನ? ಆ, ಈಗ ಹೋದ್ರ ಫೋನ್ ಹಚ್ಚಿ ಹೇಳ್ತೇನೆ ಬಿಡ. ಅಲ್ಲ shantakka, ಈಗ ಕಳಿಸಿದೆ ಮತ್ತೆ ಒಂದು ಮೂರು ತಿಂಗಳು ಇಟ್ಕೊಂತ ಅಂದಿದ್ದಿ. ಇಟ್ಕೊಂತೀನಿ ಅಂದಿದ್ದೆ, ಮತ್ತೆ ಆಕಿಗೆ ಗಂಡನ್ ಬಿಟ್ಟಿರಕ್ ಬ್ಯಾಸರ ಆತಂತ ಆಮೇಲೆ ಇರ್ತೇನೆ ತಗೋರವ ನಾನು, ಅಲ್ಲೇ ಏನಾಗುದಿಲ್ಲ ನನಗೇನಲ್ಲಿ ಯಾರು ಕೆಲ್ಸಕ್ಕೆ ಹಚ್ಚಲ್ಲ ಏನಿಲ್ಲ, ಆರಾಮಾಗಿ ಇಲ್ಲಿರೋದೆ ಅಲ್ಲಿರ್ತೇನೆ. ಇವರು ಬೇರೆ ಬೇಜಾರಾಗತೈತಿ ಬಾ ಬಾ ಅನ್ನತ್ತಾರ. ಅದ್ರಾಗ ಅನೊಂದು ಹಿಂಗಾಗೈತಲ್ಲ, ಅದಕ್ಕೆ ಆಕಿನ ಒಬ್ಬೇಕೆ ಇರ್ತಾಳ, ಮಂಕಾಗಿರ್ತಾಳ, ಒಂಚೂರು ನೀ ಬಾ, ಆಕಿ ಜೊತೆಗೆ ಮಾತಾಡ್ಕೊಂಡಿದ್ರೆ ಆಕಿಗೂ ಖುಷಿ ಆಕತಿ ಅಂತ ಕರ್ಯಾಕತ್ತಾರ, ಹೊಕ್ಕನೆವ ಅಂತೇಳಿ ಭಾಳ ಅನ್ನಕತ್ಲ. ಮತ್ತೆ ಏನು ಮಾಡೋದವ, ತೀರಾ ಇದ್ದೇ ಬಿಡು ಅಂತ ನಾನಾರ ಏನು ಮನ್ಲಿ. ಮತ್ತು ಅವ್ರ ಅವ್ವ ಅತ್ತಿಯರಿಗೆ ಏನು ಉತ್ತರ ಹೇಳೋದನ್ನಂಗಾಗಿತ್ತು. ಅಷ್ಟೊತ್ತಿಗೆ ನಾ ಎಲ್ಲ ಹೇಳ್ತೀನಿ, ಅರವಿಂದ್ ಹೇಳೇ ಬರ್ತಾರೆ ತಗೋಬೇ ಅಂತಂದ್ಲ. ಆಯ್ತು ತೋರ್ವ, ನಿಂಗೆ ಹೆಂಗೆ ಅನ್ಸುತ್ತೆ ಹಂಗೆ ಮಾಡಂಗಾರ ಅಂತ ಹೇಳಿದೆ. ಅಡ್ಗೆ ಮಾಡಿ ಎಲ್ಲ ಕಟ್ಟಿದೆ, ಹೋದ್ಲ ಊರಿಗೆ.
ಗಂಡ ಹೆಂಡತಿ ಒಬ್ರನ್ನೊಬ್ರು ಬಿಟ್ಟಿರಂಗಿಲ್ಲ ಬಿಡ ಹೋಲತ್ತಾಗ ಅಂತೇಳಿ ಹೇಳ್ಕಳ್ಸನ್. ಮತ್ತೆ ಹಾಸಿಗೆ ಪತ್ತಿ ಎಲ್ಲ ಕಾಯಿರುವ ನಂಜಕತಿ ಹಂಗೆಲ್ಲ ಮತ್ತೆ ಇರಾಕ್ ಹೋಗ್ಬೇಡ್ರಿ ಅಂತ ಹೇಳೇನಿ. ಹ್ಞೂ ಅಂತ ಹೇಳೋಗ್ಯಾಳ. ಹ್ಞೂ ಹೌದನ, ಆಗ್ಲಿ ಬಿಡು. ಅಲ್ಲಾರ ಏನು ಕೆಲಸ ಹಚ್ತಾರ. ಹೊಕ್ಕನ್ವ ಮನೆಗೆ, ಏನು ಮನಿ ಬಣ ಬಣ ಅನಸ್ತತಿ ಒಂದು ಹತ್ತಿ ಹೋದ್ ಗುಟ್ಲೆ ಬರ್ದನ್ ತಗೋ. ಅಲ್ಲ ಗೌಡ್ರ shantakka ಸ್ವಲ್ಪ ಕುಂದ್ರಿ, ಚಾ ಮಾಡ್ಕೊಂಬರ್ತೀನಿ.
ಏನು ಇಪ್ಪತ್ತು ಸಲ ಕುಡಿದನ್ರಿ, ಆಗಲ್ ಬಂದ್ ಗುಟ್ಲೆ ಕೊಟ್ಟಿರಲ್ಲ ಸಾಕು. ಹಾಂ, ಈಗೇನು ಚಾಪ ಏನು ಬ್ಯಾಡ್ರಿ, ನೀವು ಮೊದ್ಲ ಒಂದು ನೀರು ಕಾಚ್ ಕೊಡ್ರಿ ಬರ್ತಂತು.
ಹೇಳಪ್ಪ ರಣಧೀರ, ಹೇಳ. ಯುದ್ಧ ಗೆದ್ದು ಬಂದಿರಲ್ಲ, ಹೇಳ್ರಿ. ಎದ್ದು ಎರಡು ಸರಿಗೆ ನೀರು ಹಾಕೋ ಹೇಳ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ಒದ್ದಾಡೇನಿ, ಎಷ್ಟು ನಾನು ಸಂಕಟ ಪಟ್ಟೇನಿ ಗೊತ್ತೈತೇನ? ಹಾ, ನಾನಾ ಎಲ್ಲಾರು ಹೋಗಿದ್ನಂದ್ರೆ ಇಷ್ಟು ಸಂಕಟ ಪಡ್ತಿದ್ದಿಲ್ಲ, ಇಷ್ಟು ಹುಡುಕಾಡ್ತಿದ್ದಿಲ್ಲ ಬಿಡು ನೀವು. ಹೇಳ್ರಿ.